Dear friends, it's a joy to see you today.
ಪ್ರಿಯ ಸ್ನೇಹಿತರೆ, ಇಂದು ನಿಮ್ಮನ್ನು ನೋಡುವುದು ಸಂತೋಷವಾಗುತ್ತಿದೆ.
May the Lord comfort you with His mighty presence.
ದೇವರು ತನ್ನ ಬಲವಾದ ಪ್ರಸನ್ನತೆಯ ಮೂಲಕ ನಿಮ್ಮನ್ನು ಸಮಾಧಾನಪಡಿಸಲಿ.
We're going to enjoy His presence
ಆತನ ಪ್ರಸನ್ನತೆ ಆನಂದಿಸೋಣ.
and be bold in Him.
ಆತನಲ್ಲಿಯೇ ಧೈರ್ಯವಾಗಿರೋಣ.
Psalm 77:14,
ಕೀರ್ತನೆ 77:14ರಲ್ಲಿ
the Bible says, "You are the God who works wonders.
ಅದ್ಭುತಗಳನ್ನು ನಡೆಸುವ ದೇವರು ನೀನೇ ಎಂದು ಸತ್ಯವೇದವು ಹೇಳುತ್ತದೆ.
You have made known your might among the people."
ಜನಾಂಗಗಳಲ್ಲಿ ಪರಾಕ್ರಮವನ್ನು ತೋರ್ಪಡಿಸಿದ್ದಿ.
Yes, God chooses us to work wonders in our life.
ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ನಡೆಸುವುದಕ್ಕಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾನೆ.
Why?
ಯಾಕೆ?
So that He makes Himself and His greatness known among all the people around us.
ನಮ್ಮ ಸುತ್ತಲಿರುವ ಎಲ್ಲ ಜನಾಂಗಗಳಲ್ಲಿ ತನ್ನ ಪರಾಕ್ರಮ ತೋರ್ಪಡಿಸುವುದಕ್ಕಾಗಿಯೇ.
He chooses you to be a living testimony among everybody,
ಎಲ್ಲರ ಮಧ್ಯದಲ್ಲಿ ಜೀವಿಸುವ ಸಾಕ್ಷಿಯಾಗಿ ನಿಮ್ಮನ್ನು ಆತನು ಆರಿಸಿಕೊಳ್ಳುತ್ತಾನೆ.
among your classmates,
ನಿಮ್ಮ ಸಹಪಾಠಿಗಳೊಳಗೆ, ನಿಮ್ಮ ನೆರೆಹೊರೆಯವರಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಉದ್ಯೋಗದ ಸ್ಥಳದಲ್ಲಿ
among your neighbors, your family, even in your job. He will make you a testimony before people
ಜನರ ಮುಂದೆ ನಿಮ್ಮನ್ನು ಸಾಕ್ಷಿಯಾಗಿ ಮಾಡುತ್ತಾನೆ.
by working a mighty wonder
ಅದ್ಭುತ ಕಾರ್ಯಗಳನ್ನು ಮಾಡುತ್ತಿದ್ದಾನೆ.
that nobody can question.
ಯಾರೂ ಕೂಡ ಪ್ರಶ್ನೆ ಮಾಡಲಾಗುವುದಿಲ್ಲ.
They will say, God is with you.
ದೇವರು ನಿಮ್ಮೊಂದಿಗಿದ್ದಾರೆ ಎಂದು ಅವರು ಹೇಳುತ್ತಾರೆ.
And for that, unfortunately, there comes a lack in our life,
ಅಂಥ ಸಮಯದಲ್ಲಿ ಅದೃಷ್ಟವಾಗಿ ಕೊರತೆಗಳು ನಮ್ಮ ಜೀವಿತದಲ್ಲಿ ಬರುತ್ತವೆ.
a problem in our life.
ಒಂದು ಸಮಸ್ಯೆ ನಮ್ಮ ಜೀವಿತದಲ್ಲಿ.
But don't be afraid.
ಭಯಪಡಬೇಡಿರಿ.
God chooses us in the midst of that to do a wonder
ಅಂತಹದರ ಮಧ್ಯದಲ್ಲಿ ದೇವರು ನಮ್ಮನ್ನು ಆರಿಸಿಕೊಳ್ಳುತ್ತಾರೆ ಅದ್ಭುತ ಮಾಡುವುದಕ್ಕಾಗಿಯೇ,
so we can be testimonies before people.
ಜನರ ಮುಂದೆ ನಾವು ಸಾಕ್ಷಿಯಾಗಿರುವುದಕ್ಕಾಗಿ.
God will do a mighty work.
ದೇವರು ಬಲವಾದ ಕಾರ್ಯ ಮಾಡುವನು.
There was a sister who came and testified like this.
ಒಬ್ಬ ಸಹೋದರಿ ಈ ರೀತಿಯಾಗಿ ಬಂದು ಸಾಕ್ಷಿ ಹೇಳಿದಳು.
She said she had not had a child for so many years in her marriage.
ಆಕೆಯ ಮದುವೆ ಜೀವಿತದಲ್ಲಿ ಬಹಳ ವರ್ಷದವರೆಗೆ ಆಕೆಗೆ ಮಕ್ಕಳಿರಲಿಲ್ಲ.
Her family members targeted her that she was the reason for all these problems,
ಆ ಕುಟುಂಬದ ಸದಸ್ಯರು ಆ ಕುಟುಂಬದಲ್ಲಿ ಬರುವ ಎಲ್ಲ ಸಮಸ್ಯೆಗಳಿಗೆ ಆಕೆಯೇ ಕಾರಣರೆಂದು ಹೇಳುತ್ತಿದ್ದರು.
reason for the shame in their family name.
ಆ ಕುಟುಂಬದಲ್ಲಿ ಬರುವ ಅವಮಾನಕ್ಕೆ ಈಕೆಯೇ ಕಾರಣ ಎಂದು ಹೇಳಿದರು.
Kept on blaming her,
ಅವಮಾನ ಪಡಿಸುತ್ತಲೇ ಇದ್ದರು, ನಿಂದಿಸುತ್ತಲೇ ಇದ್ದರು.
kept on insulting her, even her family.
ಆಕೆ ಕುಟುಂಬ ಕೂಡ.
She was to cry and cry.
ಆಕೆ ಬಹಳವಾಗಿ ಅಳುತ್ತಿದ್ದಳು.
More than not having a child, she was crying because of all these accusations.
ಮಗುವಿಲ್ಲದರಿಂದಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಎಲ್ಲ ದೋಷಗಳನ್ನು ನೋಡಿ ಅಳುತ್ತಿದ್ದಳು.
Someone told her about the Jesus Calls Prayer Tower.
ಯಾರೋ ಒಬ್ಬರು ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ ಕುರಿತು ಹೇಳಿದರು.
My friends, as she came and prayed there,
ನನ್ನ ಸ್ನೇಹಿತರೆ, ಆಕೆ ಅಲ್ಲಿ ಬಂದು ಪ್ರಾರ್ಥಿಸಿದಾಗ
In that same year, she conceived and gave birth to not one child,
ಅದೇ ವರ್ಷದಲ್ಲಿ ಆಕೆ ಗರ್ಭಧರಿಸಿದಳು. ಒಂದು ಮಗುವಿಗೆ ಜನ್ಮ ಕೊಡಲಿಲ್ಲ, ಇಬ್ಬರು ಮಕ್ಕಳು ಜನಿಸಿದರು.
two children. She brought both of these children to the Jesus Calls platform and happily rejoiced before lakhs of people and testified.
ಆಕೆಯ ಇಬ್ಬರು ಮಕ್ಕಳನ್ನು ಏಸು ಕರೆಯುತ್ತಾನೆ ವೇದಿಕೆಯಲ್ಲಿ ಲಕ್ಷಾಂತರ ಜನರ ಮುಂದೆ ತಂದು ಸಾಕ್ಷಿ ಕೊಟ್ಟು ಆನಂದಿಸಿದಳು.
She might have been accused by two or three people,
ನೀವು ಇಬ್ಬರು ಮೂವರಿಂದ ದೂಷಣೆಗೆ ಒಳಗಾಗಿರಬಹುದು,
but God made her a wonder before lakhs of people
ಆದರೆ ಲಕ್ಷಾಂತರ ಜನರ ಮುಂದೆ ದೇವರು ಅದ್ಭುತವಾಗಿ ಆಕೆಯನ್ನು ಮಾರ್ಪಡಿಸಿದರು.
and showed that God was with her
ದೇವರು ಆಕೆಯೊಂದಿಗೆ ಇದ್ದನು ಎಂದು ತೋರ್ಪಡಿಸಿದನು.
and He's able to do great things.
ಆತನು ದೊಡ್ಡ ಕಾರ್ಯಗಳನ್ನು ಮಾಡಲು ಶಕ್ತನು.
Get ready to be a testimony.
ಒಂದು ಸಾಕ್ಷಿಗಾಗಿ ಸಿದ್ಧರಾಗಿರಿ.
Loving Lord, we receive your wonders in our life also.
ಪ್ರೀತಿಯ ತಂದೆಯೇ, ನಮ್ಮ ಜೀವಿತದಲ್ಲಿ ಕೂಡ ನಿನ್ನ ಅದ್ಭುತಗಳನ್ನು ಹೊಂದಿಕೊಳ್ಳುತ್ತೇವೆ.
We are waiting, Lord.
ನಾವು ಕಾಯುತ್ತಿದ್ದೇವೆ ಕರ್ತನೆ,
Perform a wonder among your children.
ನಿನ್ನ ಮಕ್ಕಳ ಮಧ್ಯದಲ್ಲಿ ಅದ್ಭುತ ಕಾರ್ಯಗಳನ್ನು ನಡೆಸು, ಅದ್ಭುತ ಮಾಡು, ಅದ್ಭುತ ಮಾಡು.
Do a miracle. Do a miracle, Lord, that nobody can deny.
ಯಾರು ನಿರಾಕರಿಸುವುದಕ್ಕೆ ಆಗದಂಥ ಅದ್ಭುತ
Yes, Lord, let there be life within their body.
ಕರ್ತನೆ ಅವರ ಜೀವಿತದಲ್ಲಿ. ಹೌದು ಕರ್ತನೆ, ಜೀವ ಉಂಟಾಗಲಿ.
Let there be a resurrection in their study.
ಕರ್ತನೆ, ಅವರ ವ್ಯಾಸಂಗದಲ್ಲಿ ಪುನರುತ್ಥಾನ ಉಂಟಾಗಲಿ.
Thank you for your mighty power is flowing into them.
ನಿನ್ನ ಬಲವುಳ್ಳ ಶಕ್ತಿ ಅವರೊಳಗೆ ಪ್ರವೇಶ ಮಾಡುವುದಕ್ಕಾಗಿ ವಂದನೆ.
Thank you, Lord, for your releasing them from their debt.
ಅವರ ಸಾಲದಿಂದ ಅವರನ್ನು ಬಿಡುಗಡೆ ಮಾಡುವುದಕ್ಕಾಗಿ ನಿಮಗೆ ವಂದನೆ.
You're multiplying their riches.
ಅವರ ಶ್ರೀಮಂತಿಕೆ ನೀನು ಹೆಚ್ಚಿಸುತ್ತಿದ್ದಿ.
Make them a powerful sign and a witness.
ಬಲವುಳ್ಳ ಸಾಕ್ಷಿ ಗುರುತುಗಳಾಗಿ ಮಾರ್ಪಡಿಸು.
Let their life testify you, Lord.
ಕರ್ತನೆ, ಅವರ ಜೀವಿತ ನಿನ್ನನ್ನೇ ಸಾಕ್ಷಿ ಕೊಡಲಿ.
God is touching your talents right now.
ದೇವರು ನಿಮ್ಮ ಕೌಶಲ್ಯಗಳನ್ನು ಹೀಗೆ ಸ್ಪರ್ಶಿಸುತ್ತಿದ್ದಾರೆ.
Your talents will start to shine in a mighty way.
ಬಹಳ ಬಲವುಳ್ಳ ರೀತಿಯಲ್ಲಿ ನಿಮ್ಮ ತಲಾಂತುಗಳು ಪ್ರಕಾಶಿಸುವವು.
In the midst of the shame that you're getting,
ನೀವು ಹೊಂದುವ ಅವಮಾನದ ಮಧ್ಯದಲ್ಲಿ
that people are saying you are talentless,
ನೀವು ತಲಾಂತವಿಲ್ಲದವರು ಎಂದು ಜನರು ಹೇಳುವಾಗ
God wants to show that He's powerful in you.
ನಿನ್ನಲ್ಲಿ ಆತನು ಬಲವುಳ್ಳವನಾಗಿದ್ದಾನೆ ಎಂದು ತೋರಿಸುತ್ತಾನೆ.
Rejoice, my friend,
ನನ್ನ ಸ್ನೇಹಿತರೆ, ಆನಂದಿಸಿರಿ.
as God is doing His wonders.
ದೇವರು ತನ್ನ ಅದ್ಭುತಗಳನ್ನು ಮಾಡುತ್ತಿದ್ದಾನೆ.
Thank you, Lord.
ಕರ್ತನೇ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen.